ಚಾಮುಂಡೇಶ್ವರಿ ಕ್ಷೇತ್ರದ ಭೋಗಾದಿಯಲ್ಲಿ Z ಗ್ರೂಪ್ ವಿನಾಯಕ ಗೆಳೆಯರ ಬಳಗದಿಂದ ಬೃಹತ್ ಗಾತ್ರದ ವಿಶಿಷ್ಟ ವಿಶೇಷ ಪರಿಸರ ಸ್ನೇಹಿ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಲಾಯಿತು. Z ಗ್ರೂಪ್ ವಿನಾಯಕ ಗೆಳೆಯರ ಬಳಗದಿಂದ ಸತತ ಹತ್ತು ವರ್ಷಗಳಿಂದ ಪ್ರತಿ ವರ್ಷವೂ ವಿಭಿನ್ನ ಶೈಲಿಯಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡಿಕೊಂಡು ಬರುತ್ತಿದ್ದು, ಈ ವರ್ಷವೂ ಸುಮಾರು ಇಪ್ಪತ್ಮೂರು ಅಡಿ ಎತ್ತರದ ಪರಿಸರ ಪ್ರೇಮಿ ಮಣ್ಣಿನ ಗಣಪನನ್ನ ಪ್ರತಿಷ್ಠಾಪನೆ ಮಾಡಿದ್ದು, ಗಣಪ ಸೇರಿದಂತೆ ಗಣಪನಿಗೆ ವಿಶಿಷ್ಟವಾದ ಬೃಹತ್ ಮಂಟಪ ನಿರ್ಮಿಸಿದ್ದು ನೋಡುಗರ ಕಣ್ಣು ಸೆಳೆಯುವಂತೆ ವಿಶಿಷ್ಟವಾಗಿ ಮೂಡಿಬಂದಿದೆ. ಝೆಡ್ ಗ್ರೂಪ್ ಬಳಗದ ಶರತ್ ಮಾತನಾಡಿ, ನಾವು ಕಳೆದ ಹತ್ತು ವರ್ಷಗಳಿಂದ ಗಣಪನನ್ನ ಪ್ರತಿಷ್ಠಾಪನೆ ಮಾಡಿಕೊಂಡು ಬರುತ್ತಿದ್ದೇವೆ. ಈ ಬಾರಿಯೂ ಬಹಳ ವಿಶೇಷವಾಗಿ ಗಣಪನನ್ನ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಇದಕ್ಕೆ ಸಹಕಾರ ನೀಡಿದ ಎಲ್ಲರಿಗೂ ಧನ್ಯವಾದ ತಿಳಿಸಿದರು. ನಂತರ ಝೆಡ್ ಗ್ರೂಪ್ನ ಪೈಲ್ವಾನ್ ಸತ್ಯ ಮಾತನಾಡಿ, ಗಣಪತಿ ಎತ್ತರ ಇರುವುದರಿಂದ ಸಾಕಷ್ಟು ಸವಾಲುಗಳನ್ನು ಎದುರಿಸಿ ಯಶಸ್ವಿಯಾಗಿ ಮೈಸೂರಿಗೆ ತಂದು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಗಣಪನ ಪ್ರತಿಷ್ಠಾಪನಾ ದಿನದಿಂದ ವಿಸರ್ಜನೆ ಮಾಡುವವರೆಗಿನ ಕಾರ್ಯಕಲಾಪಗಳ ಬಗ್ಗೆ ಶಿವಕುಮಾರ್ ಮಾಹಿತಿ ನೀಡಿದರು. ಇದೇ ವೇಳೆ ಝೆಡ್ ಗ್ರೂಪ್ ಭೋಗಾದಿಯ ಬಳಗದ ಎಲ್ಲ ಸದಸ್ಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇದೀಗ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಮೈಸೂರಿನಲ್ಲಿ ಹಲವಾರು ಏರಿಯಾಗಳಲ್ಲಿ ಸಾಕಷ್ಟು ವಿಶಿಷ್ಟ ರೀತಿಯಲ್ಲಿ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದೇ ತರಹ ನಮ್ಮ ಭೋಗಾದಿಯ ಜೆಡ್ ಗ್ರೂಪ್ ಸಹ ತುಂಬಾ ವಿಶಿಷ್ಟ ರೀತಿಯಲ್ಲಿ ಬೃಹದಾಕಾರದ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದೀಗ ಅವ್ರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋ ಹೋಗೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ತುಂಬಾ ಬೃಹದಾಕಾರದ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ರ, ಇದ್ರ ಬಗ್ಗೆ ಹೇಳೋದಾರೆ ಸರ್, ಏನು ಯಾವ ತರ ಪ್ಲಾನಿಂಗ್ ಎಲ್ಲ ಮಾಡಿದ್ರಿ, ಯಾವ ತರ ಇದೆ,
ಹೌದು ಸರ್. ಅದೇ ಸರ್. ಸರ್ ಈಗಿನ್ನು ಈಗೊಂದು ಆರು ತಿಂಗ್ಳ ಹಿಂದೆ ಪ್ಲ್ಯಾನ್ ಮಾಡಿದ್ವು. ಪ್ಲ್ಯಾನ್ ಮಾಡಿ ವರ್ಷ ವರ್ಷವೂ ಹಿಂಗೆ ಮಾಡ್ತಿದ್ವು. ಈಗ ಮೈಸೂರಲ್ಲಿ ಫುಲ್ಲು ಗ್ರ್ಯಾಂಡಾಗಿ ಮಾಡೋಣ ಅಂದ್ಬಿಟ್ಟು ಮಾಡಿದ್ವು.
ಎಷ್ಟು ಅಡಿ ಇದೆ ಸರ್ ಇದು ಗಣಪತಿ?
ಇಪ್ಪತ್ತೈದು ಅಡಿ ಐತೆ ಸರ್.
ಅಂದ್ರೆ ಮೈಸೂರಿಗೆ ಇದೇ ದೊಡ್ಡ ಗಣಪತಿನ ಈಗ
ಹಾಂ, ನೋಡಿ ಸರ್, ಬಂದು ನೋಡಲಿ. ಬಂದು ನೋಡಿದವ್ರಿಗೆ ಗೊತ್ತಾಯ್ತದೆ. ನಾವು ದೊಡ್ಡದು ಅಂತ ಹೇಳೋಕ್ಕಾಗಲ್ಲ, ಬಂದು ನೋಡಿದ್ಮೇಲೆ ಅವ್ರಿಗೆ ಗೊತ್ತಾಯ್ತದೆ.
ಸುಮಾರು ಎಷ್ಟು ವರ್ಷಗಳಿಂದ ಆಚರಣೆ ಮಾಡ್ಕೊ ಬರ್ತಾ ಇದ್ದೀರಾ ನೀವು?
ಎಂಟು ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
ಅಂದ್ರೆ ಆ ಎಂಟು ವರ್ಷಕ್ಕೂ ಇವತ್ತಿಗೂ ಡಿಫ್ರೆನ್ಸ್ ಅಂತ ಅನ್ಸಿದ್ರೆ
ಡಿಫ್ರೆಂಟಾಗೇ ಮಾಡಿದ್ದೀವಿ ಸರ್. ನೋಡಲಿ ಜನಗಳು ಎಲ್ಲ ಬಂದಿದ್ದಾರೆ.
ಅದೇ ಸ್ಟಾರ್ಟಿಂಗಿಗೂ ಈಗೂ ಏನು ಡಿಫ್ರೆನ್ಸ್ ಆಗಿದೆ, ಏನೇ ಯಾವ್ಯಾವ ಥರ ಡೆವಲಪ್ಮೆಂಟ್ಸ್ಗಳಾಗ್ತಾ ಇದೆ ಪ್ರತಿ ವರ್ಷ?
ಪ್ರತಿ ವರ್ಷವೂ ಮಾಡ್ತಾಯಿದ್ದೀವಿ ಸರ್. ಬ ವರ್ಷ ವರ್ಷವೂ ಬೇರೆ ಬೇರೆ ಥರನೇ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾಯಿದ್ದೀವಿ.
ಅಂದರೆ ವರ್ಷದಿಂದ ವರ್ಷಕ್ಕೆ ಗಣಪತಿ ಸೈಜ್ ಜಾಸ್ತಿ ಆಗ್ತಾ ಇದೆ.
ಫುಲ್ಲು ಗ್ರ್ಯಾಂಡಾಗಿ ಮಾಡ್ತಾಯಿದ್ದೀವಿ ವರ್ಷದಿಂದ ವರ್ಷಕ್ಕೆ. ಹಾಂ, ಅನ್ನದಾನ ಮಾಡಿಸ್ತಾಯಿದ್ದೀವಿ.
ಕಲಾವಿದರುಗಳು
ಐದು ಸಾವಿರ ಜನಕ್ಕೆ ಅನ್ನದಾನ ಮಾಡಿಸ್ತಿದ್ದೀವಿ, ಎಲ್ಲ ಮಾಡಿಸ್ತಿದ್ದೀವಿ.
ಮತ್ತು ನಿಮ್ಮ ಸ್ನೇಹಿತರು ಹೇಳ್ತಾ ಇದ್ರು ಗಣಪತಿ ತುಂಬ ದೊಡ್ಡದಾಗಿದ್ರಿಂದ ತರಲಿಕ್ಕೆ ಒಂದಷ್ಟು ಕಷ್ಟಗಳಾಗ್ತು ಅಂತ ಹೇಳ್ತಾ ಇದ್ರು, ಅದ್ರ ಬಗ್ಗೆ ಹೇಳೋದಾದ್ರೆ?
ಹಾಂ, ತುಂಬ ಕಷ್ಟ ಆಯಿತು ಸರ್.
ಹಾಂ ಹಾಂ ಓಕೆ.
ಒಂದು ಐದಾರು ದಿನ ಆಯಿತು ಅಲ್ಲಿಂದ ದೊಡ್ಡಬಳ್ಳಾಪುರದಿಂದ ತರೋಕ್ಕೆ. ತುಂಬ ಕಷ್ಟಪಟ್ಟು ತಂದಿದ್ದೀವಿ. <laughs> ಗುಂಡಿ ಎಲ್ಲ ಒಡೆಸಿ ಎಲ್ಲ ಮಾಡ್ಕೊಂಡು ತಂದಿದ್ದೀವಿ.
ತಿಂಗಳಿಂದ ನಾವು ಬೆಂಗಳೂರಿನ ದೊಡ್ಡಬಳ್ಳಾಪುರಕ್ಕೆ ಹೋಗಿ ಗಣೇಶ ಬುಕ್ ಮಾಡ್ತೀವಿ. ನಾವು ತರಬೇಕಿದ್ರೆ ಯಾವುದೇ ಐಡಿಯಾ ಇರಲ್ಲ, ಯಾಕಂದರೆ ಈ ಗಣಪತಿಲಿ ಅಡ್ಡ ಬರ್ಬೋದು, ಹೈಟಿಗೆ ಪ್ರಾಬ್ಲಮ್ ಆಗ್ಬೋದು ಅಂತ. ಲಾಸ್ಟ್ ಇಯರು ನಾವು ತುಂಬ ದೊಡ್ಡ ಗಣೇಶ ಕೂರಿಸಿದ್ವಿ. ಆ ಒಂದು ಬೇಸ್ ಮೇಲೆ ಈ ಸಲ ಈಸಿಯಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ವಿ. ಆದರೆ ಈ ಸಲ ಬಂದಿದ್ದ ಗಣಪ ಗಣಪತಿ ನಮ್ಮ ದಾಬಸ್ಪೇಟೆಯಿಂದ ನೆಲಮಂಗ್ಲ ಬಂದು, ನೆಲಮಂಗ್ಲ ಟು ನೈಸ್ ರೋಡಿಗೆ ಬಂದು, ಅಲ್ಲಿಂದ ಬೆಂಗಳೂರು ಮೈಸೂರು ಹೈವೇಗೆ ತಗೋತೀವಿ. ನಾವು ನೈಸ್ ರೋಡಲ್ಲಿ ಗಣೇಶ ತಡೆದು ಬಿಡ್ತದೆ, ಯಾವುದೇ ಕಾರಣಕ್ಕೂ ಬರೋಕ್ಕೆ ಸಾಧ್ಯನೇ ಇರಲಿಲ್ಲ. ಆ ಟೈಮಲ್ಲಿ ಏನು ಮಾಡಿದ್ವಿ, ರಸ್ತೆ ಬದೀಲಿ ಗುಂಡಿ ತೆಗೆದು ಅಲ್ಲಿಂದ ಗಾಡಿನ ಕ್ರಾಸಾಗಿ ತೊಗೊಂಡು ಬಂದ್ವಿ. ಮತ್ತು ಬೆಂಗಳೂರು ಮೈಸೂರು ಹೈವೇ ನಾವು ತುಂಬ ಎಕ್ಸ್ಪೆಕ್ಟೇಷನ್ ಇದ್ವಿ, ಬಂದುಬಿಡ್ತೀವಿ. ಯಾಕಂದರೆ ಹದಿನೈದನೇ ತಾರೀಕು ನಾವು ದೊಡ್ಡ ಈವೆಂಟ್ ಇಟ್ಕೊಂಡಿರ್ತೀವಿ, ಇಲ್ಲೇ ನಮ್ಮ ಡಿ ಜೆ ಈವೆಂಟು ಮತ್ತು ತುಂಬ ಲೇಸರ್ ಶೋ ಎಲ್ಲ ಇರ್ತದೆ. ಸೊ ಯಾವಾಗ ಬೆಂಗಳೂರು ಮೈಸೂರು ಹೈವೇಲೇ ಗಣಪತಿ ಬಿಡದಿ ಅಥವಾ ಸ್ಟೀಲ್ ಬ್ರಿಡ್ಜ್ ತಡೆದು, ಮೈಸೂರಿಗೆ ಬಂದಿರತಕ್ಕಂಥ ಎಲ್ಲ ಗಣೇಶನೂ ಬಂದಿದೆ ಸ್ಟೀಲ್ ಬೆಂಗಳೂರು ಮೈಸೂರು ಹೈವೇಲಿ. ಆದರೆ ನಮ್ಮ ಗಣೇಶ ಮಾತ್ರ ಬೆಂಗಳೂರು ಮೈಸೂರು ಹೈವೇಗೆ ಎಂಟ್ರಿನೇ ಆಗಿಲ್ಲ. ಸೊ ನಾವು ಬಿಡದಿ ಒಳಗಡೆ ಜನಗಳ ಮಧ್ಯೆ ಟ್ರಾಫಿಕ್ ಪೊಲೀಸವ್ರ ಸಹಾಯದಿಂದೆಲ್ಲ ಪಾಸಾದ್ವಿ. ಅಲ್ಲಿಂದ ರಾಮನಗರದಲ್ಲೂ ಸಿಟಿ ಒಳಗೆ ಬರಬೇಕಾಯ್ತು. ಸೊ ಈ ಮುಖಾಂತರ ಬಿಡ ಮಂಡ್ಯದಲ್ಲಿ ತುಂಬ ಜನತೆ ಹೆಲ್ಪ್ ಮಾಡಿದ್ರು, ಪೊಲೀಸ್ನವ್ರು ಹೆಲ್ಪ್ ಮಾಡಿದ್ರು. ಅವರೆಲ್ಲ ಸಹಾಯದಿಂದ ನಾವು ಸುಮಾರು ಮೂರು ದಿನಗಳ ಕಾಲ ಗಣಪತಿ ತಂದಿದ್ದೀವಿ. ಮೈಸೂರಲ್ಲಿ ಎಷ್ಟು ಕಷ್ಟಪಟ್ಟು ಗಣೇಶ ಇದೊಂದೇ ಬಂದಿರೋದು, ಎಲ್ಲನೂ ಒಂದಿನಕ್ಕೆ ಬಂದಿದೆ. ಸೊ ಇಷ್ಟು ಕಷ್ಟಪಟ್ಟು ನಾವು ದೊಡ್ಡದಾಗಿ ಮಾಡಬೇಕು, ಪ್ರತಿ ವರ್ಷಕ್ಕಿಂತ ಈ ವರ್ಷ ಡಿಫ್ರೆಂಟಾಗಿ ಮಾಡಬೇಕು. ನಾವು ಪ್ರತಿ ಎಂಟು ವರ್ಷದಿಂದನೂ ಒಂದೊಂದು ವಿಧ ವಿಧ ಇದ್ದೇ ಇರ್ತದೆ. ಡೆಕೋರೇಷನಲ್ಲಿ ಆಗ್ಬೋದು ಅಥವಾ ಗಣಪತಿ ವಿಶೇಷತೆ ಇರ್ಬೋದು, ಕಲಾ ತಂಡಗಳಾಗ್ಬೋದು, ಎಲ್ಲನೂ ವ್ಯತ್ಯಾಸ ಡಿಫ್ರೆಂಟ್ ಆಗಿರ್ತದೆ. ಸೊ ಈ ವರ್ಷವೂ ಅದೇ ಡಿಫ್ರೆಂಟಲ್ಲಿ ತಂದಿದ್ದೀವಿ, ಒಂದು ಫೈರ್ ಬ್ಯಾಕ್ಗ್ರೌಂಡ್ ಆರ್ಚಲ್ಲಿ. ಮತ್ತು ಡೆಕೋರೇಷನ್ ನೀವು ನೋಡ್ಬೋದು, ಸ್ಕ್ರೀನೆಲ್ಲನೂ ತುಂಬ ಡಿಫ್ರೆಂಟಾಗಿ ಮಾಡಿದ್ದೀವಿ. ಸೊ ಸೆಲೆಬ್ರೇಷನು ತುಂಬ ದೊಡ್ಡದಾಗಿ ಮಾಡ್ತೀವಿ. ಜನಗಳ ಎಕ್ಸ್ಪೆಕ್ಟೇಷನು ಆಸೆ ತುಂಬ ಇನ್ನೂ ಇದೆ ನಮ್ಮಲ್ಲಿ, ತುಂಬ ಅಷ್ಟು ಪ್ರೆಷರ್ ಇದೆ, ನಾವು ಅದನ್ನ ಕಾಪಾಡ್ಕೋತೀವಿ. ಇನ್ನು ಇದೇ ಥರದ ಗಣೇಶ ನಮಗೆ ಮುಂದಿನ ವರ್ಷ ವರ್ಷ ವರ್ಷಗಳ ತಲ ಕಾಲ ಇದೇ ಥರ ಕೂರ್ಸೋಕ್ಕೆ ಶಕ್ತಿ ಕೊಡಲಿ ಎಲ್ರಿಗೂ. ಗೌರಿ ಗಣೇಶ ಹಬ್ಬದ.
ಸರ್, ಈಗ ಸ ಹೇಳ್ತಾ ಇದ್ರಿ ಸಾಕಷ್ಟು ಶ್ರಮದಿಂದ ಮತ್ತು ಸಾಕಷ್ಟು ಭಕ್ತಿಯಿಂದ ತಂದ್ವಿ, ಮೈಸೂರಲ್ಲಿ ಯಾವ ಗಣೇಶನೂ ಸಹ ಸೀದಾ ಸಾದಾ ಬಂದಿದೆ, ಆದರೆ ನಮ್ದು ಬಂದಿಲ್ಲ ಅಂದರೆ ಇದೊಂದು ರೀತಿಲಿ ಇದು ಎತ್ತರದಲ್ಲಿ ದೊಡ್ಡದಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಅದೊಂದು ಎಕ್ಸಾಂಪಲ್ ಮೂಲಕ ಈ ಇಷ್ಟೊಂದು ಆ, ವಿಜೃಂಭಣೆಯಿಂದ ಮಾಡ್ತಾ ಇರುವಾಗ ನೆಕ್ಸ್ಟ್ ಲೆವೆಲ್ ಕಾರ್ಯಕ್ರಮಗಳೆಲ್ಲ ಯಾವ ಥರ ಇರುತ್ತೆ
ಸರ್? ಕಾರ್ಯಕ್ರಮಗಳದ್ದು ಇನ್ನೂ ಪ್ಲ್ಯಾನಿಂಗಲ್ಲಿದೆ. ಸೊ ತುಂಬ ದೊಡ್ಡದಾಗಿ ಮಾಡ್ತೀವಿ. ಅದರಲ್ಲಿ ಇನ್ನೂ
ಏನೆಲ್ಲ ಕಾರ್ಯಕ್ರಮಗಳು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಸರ್?
ಸರ್, ಕಾರ್ಯಕ್ರಮಗಳು ಈ ಈ ಈ ಏನು ಇಲ್ಲಿ ತನಕ ಮೈಸೂರು ಭಾಗದಲ್ಲಿ ಯಾವುದೇ ಐಟಮ್ಗಳು ಬಂದಿರಲ್ಲ, ಆ ಐಟಮ್ಗಳನ್ನ ತರೋಣ ಅಂತಿದ್ದೀವಿ. ಈಗ ನಗರಿ ತರಿಸ್ಬೋದು, ಏನೇನೋ ಐಟಮ್ಗಳನ್ನ ರೆಗ್ಯುಲರಾಗಿ ನೀವು ನೋಡಿರ್ತೀರ. ಆ ಡೊಳ್ಳು ಕುಣಿತ, ಪೂಜಾ ಕುಣಿತ ಎಲ್ಲನೂ ಇರ್ತದೆ. ಆದರೆ ನಾವು ಡಿಫ್ರೆಂಟಾಗಿ ಹೊಸ ಐಟಮ್ ತರಬೇಕು ಅಂದ್ಕೊಂಡಿದ್ವಿ. ಅದನ್ನು ಈಗಲೇ ಹೇಳೋಕ್ಕಾಗಲ್ಲ, ಅದು ಆ ಈವೆಂಟ್ ದಿನನೇ ರಿವೀಲ್ ಆಗ್ತದೆ.
ಈಗ ಗಣೇಶನನ್ನ ಯಾವ ದಿನದ ದಿನಾಂಕದಂದು ವಿಸರ್ಜನೆ ಮಾಡಬೇಕು ಅನ್ಕೊಂಡಿದ್ದೀರಾ ಸರ್?
ಸರ್, ಗಣೇಶನ ನಾವು ನೆಕ್ಸ್ಟ್ ಈ ಭಾನುವಾರ ಅಲ್ಲ, ನೆಕ್ಸ್ಟ್ ಭಾನುವಾರ ಫೋರ್ಟೀನ್ತ್ ಡೇಟ್ಗೆ ಬಿಡೋಣ ಅಂದ್ಕೊಂಡಿದ್ವಿ.
ಸರ್, ನಿಮ್ಮ ಹೆಸರು?
ಸತ್ಯಕುಮಾರ್ ಅಂತ.
Thank you.
Thank you.
ಹಾಂ, ಹೇಳಿ ಸರ್, ಸಾಕಷ್ಟು ಕಾರ್ಯಕ್ರಮಗಳ ಬಗ್ಗೆ ಹೇಳ್ತಾರೆ.
ಹೇಳಿ ಸರ್. ಸರ್, ನಾವು ತುಂಬ ನೈಸ್ ಗಣಪತಿನ ಅಷ್ಟು ಈಸಿಯಾಗಿ ಬರ್ತದೆ ಅಂದ್ಕೊಂಡು ಅಂದರೆ ಆಲ್ಮೋಸ್ಟ್ ಬಂದೇ ಬಿಡ್ತದೆ. ನಾವು ಹದಿನೈದನೇ ತಾರೀಕು ಇಂಡಿಪೆಂಡೆನ್ಸ್ ಡೇ ದಿನ ಎಲ್ಲರೂ ಗೌರ್ಮೆಂಟ್ ರಜೆ ಇರ್ತದೆ. ಒಂದು ದೊಡ್ಡದಾಗಿ ರಿನ್ಯೂವಲ್ ಮಾಡಮ ಅಂತ ತುಂಬ ಆಸೆ ಇಟ್ಕೊಂಡಿದ್ದು. ಲಾಸ್ಟ್ ಮೂಮೆಂಟು ಮೈಸೂರಿಂದ ಇನ್ನೊಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರು ಬರೋ ಸಮಯದಲ್ಲಿ ಆಲ್ಮೋಸ್ಟ್ ಏಳು ಗಂಟೆಗೆಲ್ಲ ಮೈಸೂರು ಗಣಪತಿ ಬರಬೇಕಾಯ್ತು. ಗಣಪತಿ ಬರಲಿಲ್ಲ ಸರ್. ಗಣಪತಿ ಬರ್ದೇ ನಮಗೆ ಒಂದು ಟೆನ್ ಅವರ್ಸ್ ಒಂದು ಗೌಡ್ರಳ್ಳಿ ಅಂತ ಒಂದು ಊರೈತೆ, ಮಾಮೂಲಿ ಹೈವೇಲಿ ಬರೋದ್ರಿ ಒಂದು ಹೈವೇ ಸಿಗಕಂದ್ರೆ ಆ ಗೌಡ್ರಳ್ಳಿ ನೈಟ್ ಹೋಗಿ ಆ ನೈಟು ಫುಲ್ ವೈರೆಲ್ಲ ಎತ್ತಿ ಮೇಕೆ ತುಂಬ ಕಷ್ಟಪಟ್ಟು ನೈಟು ಒಂದೆಲ್ಲ ರಿವೀಲ್ ಮಾಡ್ತೀವಿ. ತಿರ್ಗಾ ಮಾರ್ನಿಂಗ್ ಗಣಪತಿ ಬರಬೇಕು, ಒಂದು ಸೇತುವೆ ಅಡ್ಡ ಆಗೋಯ್ತದೆ. ಆವಾಗ ಒಂದು ವೀಡಿಯೋದಲ್ಲೆಲ್ಲ ಜನತಾಣದಲ್ಲಿ ತುಂಬ ಇನ್ಸ್ಟಾಗ್ರಾಮ್ನೆಲ್ಲ ವೈರಲ್ ಆಗೈತೆ, ತುಂಬ ಮಿಲಿಯನ್ಗಟ್ಟಲೆ ಹೋಗೈತೆ ಅದು. ಗೋ ಜೆ ಸಿ ಬಿ ಕರೆಸಿ ಬೆಳಗಿನ ಜಾವ ಎತ್ಕೊ ಬಂದು ತಿರ್ಗಾ ಈವೆಂಟ್ ಮಾಡಬೇಕು ಅಂತೀವಿ, ಅವತ್ತು ಆಗಲ್ಲ, ತಿರ್ಗಾ ಮಾರ್ನಿಂಗ್ ಈವೆಂಟ್ ಮಾಡ್ತೀವಿ. ತುಂಬ ಬಾ ಹುಡುಗರುಗಳಾದರು, ಬಂಧು ಮಿತ್ರಗಳು, ನಮ್ಮ ಗ್ರಾಮಸ್ಥರು ಎಲ್ಲ ತುಂಬ ತುಂಬ ನಮಗೆ ಸಪೋರ್ಟ್ ಮಾಡಿದ್ದಾರೆ, ಖುಷಿ ಪಡ್ತೀವಿ. ಅದೇ ರೀತಿ ನಾವು ಆ ಗಣಪತಿ ವಿಸರ್ಜನೆ ಮಾಡಿದ್ದು ಕೂಡ ಅವತ್ತು ಇದು ಮಾಡೋದಲ್ಲ, ವಿಸರ್ಜನೆ ಸ್ಥಾಪನೆ ಮಾಡ್ತೀವಲ್ಲ, ಅವತ್ತು ಕೂಡ ಆರ್ಕೆಸ್ಟ್ರಾ ಮಾಡಿ ತುಂಬ ಗ್ರ್ಯಾಂಡಾಗಿ ನಮ್ಮ ಕ್ಷೇತ್ರದ ಎಮ್ ಎಲ್ ಎಗಳಾಗಿರ್ಬೋದು, ನಮ್ಮ ಕಾರ್ಪೊರೇಟ್ರುಗಳು, ನಮ್ಮ ಬಂಧು ಮಿತ್ರರುಗಳು ಎಲ್ಲರನ್ನೂ ಕರೆದು ಒಂದು ದೊಡ್ಡದಾಗಿ ಫಂಕ್ಷನ್ ಮಾಡಿದ್ವು. ಅವತ್ತು ಕೂಡ ನಮ್ಮ ಬಂಧು ಮಿತ್ರರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಇದೇ ರೀತಿ ಇದೇ ಗುರುವಾರ ಅನ್ನದಾನ ಸಂತರ್ಪಣೆ ಇಟ್ಕೊಂಡಿದ್ದೀವಿ. ಪ್ರಸಾದ ಸ್ವೀಕರಿಸ್ಬೇಕು ಅಂತ ಒಂದು ಐದು ಸಾವಿರ ಜನಕ್ಕೆ ಅನ್ನದಾನ ಮಾಡಬೇಕು ಅಂದ್ಕೊಂಡಿದ್ದೀವಿ. ಎಲ್ಲರೂ ಬಂದು ಪ್ರಸಾದನ ಸ್ವೀಕರಿಸ್ಬೇಕು ಅಂತ ತುಂಬ ಕೇಳ್ಕೊತಾ ಇದ್ದೀವಿ. ಅಷ್ಟೇ.
ಹದಿನಾಲ್ಕನೇ ತಾರೀಕು ಗಣಪತಿ.
ಹದಿನಾಲ್ಕನೇ ತಾರೀಕು ಗಣಪತಿಯ ವಿಸರ್ಜನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಬಂಧು ಮಿತ್ರರು ಹಾಗೂ ಎಲ್ಲ ಮಾ ಮೈಸೂರಿನ ಎಲ್ಲ ಬಂಧು ಮಿತ್ರರು ಕೂಡ ಬಂದು ಗಣಪತಿ ವಿಸರ್ಜನೆ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಬೇಕು ಅಂತ ತುಂಬ Z ಗ್ರೂಪ್ ಕಡೆಯಿಂದ ಕೇಳ್ಕೊತೀವಿ.
ಇದೇ ಶನಿವಾರ ಇದೇ ಶನಿವಾರ
ಹಾಂ, ಇದೇ ಶನಿವಾರ ರಂಗೋಲಿ ಸ್ಪರ್ಧೆ ಕೂಡ ನಮ್ಮ ಗ್ರಾಮದ, ನಮ್ಮ ನಗರದ ಹೆಣ್ಮಕ್ಳು ಕೂಡ ಏನಾದ್ರು ಮಹಿಳೆಯರಿಗೆ ಕೂಡ ಏನಾದ್ರು ಕಾಂಪಿಟೇಷನ್ ಇಡಬೇಕು ಅಂತ ರಂಗೋಲಿ ಸ್ಪರ್ಧೆನ ಇಟ್ಕೊಂಡಿದ್ದೀವಿ. ಅದು ಸರ್, ಅದು ಪ್ರೈಸಸ್ಸು ಒಂದು ಮೆಡಲ್ಲು, ಒಂದು ಸಣ್ಣದಾಗಿ ಕಪ್ ಥರ ಏನಾದ್ರು ಇಟ್ಟು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್.
ಏನು ಪ್ರೈಸಸ್ ಇಟ್ಟಿದ್ದೀವಿ ಸರ್? Okay, thank you. ನಿಮ್ಮ ಹೆಸರು?
ಸರ್, ಶಿವಕುಮಾರ್ ಅಂತ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಭೋಗಾದಿ Z ಗ್ರೂಪ್ನ ಮಾತಾಗಿತ್ತು. ಏನು ಅಂದರೆ ಮೈಸೂರಿನಲ್ಲಿ ಒಂದು ವಿಶೇಷ ರೀತಿಯಲ್ಲಿ ನಾವು ಗಣೇಶನನ್ನು ಕೂರಿಸ್ಬೇಕು ಅನ್ನೋದು ಇವರು ಸಾಕಷ್ಟು ದಿನಗಳಿಂದ ಪ್ರತಿ ವರ್ಷದಿಂದ ವರ್ಷಕ್ಕೆ ಡಿಫ್ರೆಂಟ್ ಆಗಿ ಒಂದು ಗಣೇಶನನ್ನು ಪ್ರತಿಷ್ಠಾಪನೆ ಮಾಡೋದನ್ನು ರೂಢಿಯಲ್ಲಿ ಇಟ್ಕೊಂಡು ಈ ಸಲ ಮೈಸೂರಿನಲ್ಲಿ ನಮ್ಮ ಏರಿಯಾದೇ ಒಂದು ದೊಡ್ಡ ಗಣಪತಿ ಆಗಬೇಕು ಅನ್ನೋ ಅಂಥದ್ದು ಮನ್ ಮನಸ್ಥಿತಿಯಲ್ಲಿ ಇಟ್ಕೊಂಡು ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇದಿಷ್ಟು ಹೇಳ್ತಾ ಕ್ಯಾಮ್ರಾ ಪರ್ಸನ್ ಸುಮನ್ ಜೊತೆ ಯೋಗೇಶ್, ನನ್ನೂರ ನ್ಯೂಸ್.